Hi, hello friends, welcome back to my YouTube channel, Manasa Gowda YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಆಗಿ ನೋಡಿ. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಪವರಣ್ಣ ಅಂದರೆ ನಮ್ಮ ಮನೆ ಹತ್ರ ಇರೋರು ಅಣ್ಣ, ಅವ್ರ ಅಮ್ಮಂದು ಪೂಜೆ ಇದೆ. ಅವ್ರು ಸ್ವಲ್ಪ ನಮಗೆ ತುಂಬ ಕ್ಲೋಸು. ಸೊ ಅದಕ್ಕೋಸ್ಕರ ಅವ್ರ ಮನೆಗೆ ಬಂದಿದ್ದೀವಿ. ಬಂದು ಹೆಂಗೆ ಆಟ ಆಡ್ತಾಯಿದ್ದೀರ ನನ್ನ ತಂಗಿ ನೋಡಿ. ಅವಳು ಕ್ರೌನ್ ಹಾಕ್ಕೊಂಡು, ಅವ್ರ ಮನೇಲಿ ಇತ್ತು ಕ್ರೌನ್ ಹಾಕ್ಕೊಂಡು ಫೋಟೋಸ್ ಎಲ್ಲ ಶೂಟ್ ಮಾಡಿಸ್ತಿದ್ದಾಳೆ. ಆ್ಯಂಡ್ ಐಶು ಅವ್ರ ಅತ್ತೆ ಮನೆಗೆ ಬಂದಿದ್ದಾಳೆ ಅಂತ ತುಂಬ ಖುಷಿಯಾಗಿದ್ದಾಳೆ. ನೋಡ್ಬೋದು ಅಣ್ಣವ್ರ ರೂಮು. ಅವರು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಫ್ಯಾನ್ ಆಗಿರೋದ್ರಿಂದ ಅವ್ರ ರೂಮಲ್ಲಿ ಎಲ್ಲ ಕಡೆ ಅವ್ರದ್ದೇ ಫೋಟೋ ಇರುತ್ತೆ. ಆ್ಯಂಡ್ ನಾವು ಊಟಕ್ಕೆ ಬಂದಿದ್ದೀವಿ. ಸೊ ಇವ್ರಿಗೆಲ್ಲ ಹೊಟ್ಟೆ ಹಸ್ದ್ಬಿಟ್ಟಿದೆ. ಮೇಯ್ನಾಗಿ ನನ್ನ ತಂಗಿಗೆ ಊರಿಗೆ ಹೋಗೋಕ್ಕೆ ಲೇಟಾಗಿದೆ, ಬಸ್ಸಿಗೆ ಲೇಟಾಗಿದೆ. ಸೊ ಅವಳು ಟೈಮ್ ಪಾಸ್ಗೆ ಈ ಥರ ಮಾಡ್ತಿದ್ದಾಳೆ. ರೂಮ್ ತೋರಿಸ್ತಾ ಇದ್ದೀನಿ ನೋಡಿ. ಇದೊಂದು ಚಿಕ್ಕ ರೂಮ್, ಚೆನ್ನಾಗಿದೆ, ಕ್ಯೂಟಾಗಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಆ್ಯಂಡ್ ಇವಾಗ ಊಟಕ್ಕೆ ಬಡಿಸಿದ್ರು, ನೋಡ್ತಾ ಇರ್ಬೋದು, ಚೆನ್ನಾಗಿತ್ತು. ಬಟ್ ಹಂಗೆ ಅರ್ಶಿನ ಕುಂಕುಮ ಎಲ್ಲ ಕೊಡ್ತಾ ಇದ್ದಾರೆ. ಸೊ ಮುಗಿಸ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಮನೆ ಹತ್ರನೇ ಇರೋದ್ರಿಂದ ಸೊ ವಾಕಬಲ್ ಡಿಸ್ಟೆನ್ಸು ನಮಗೆ. ನಡ್ಕೊಂಡು ಹೋಗ್ತಾ ಇದ್ವಿ. ಕೇಳ್ತಾ ಇದ್ದೀನಿ ಹೆಂಗಿತ್ತು ಊಟ ಅಂತ. ಇದು ನಮ್ಮ ಅಜ್ಜಿ ಮನೆ, ಅಂದರೆ ನಮ್ಮ ಅಜ್ಜಿ ಮನೆ ಇದು. ನಮ್ಮ ಮಾವ, ನಮ್ಮ ಅತ್ತೆ ಮತ್ತು ಅವರಿಬ್ಬರು ಮಕ್ಕಳು, ನಮ್ಮ ತಾತ, ಇಷ್ಟು ಜನನೇ ಇರ್ತಾರೆ. ನಾವು ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ಸೊ ಬಂದ್ವಿ, ಇವಾಗ ನಮ್ಮ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ನಮ್ಗೆ ಹೆಂಗೆ ಅನಿಸ್ತಾ ಇದೆ ಅಂದರೆ ತಿಂದಿರೋದು ಕರಗ್ತಾ ಇದೆ. ಇವ್ರಿಗೆಲ್ಲ ರೇಗಿಸ್ತಾ ಇದ್ದೀನಿ ನಾನು, ಕರಗಿಸಿ ಕರಗಿಸಿ ಅಂತ. ಸೊ ನಮ್ಮ ಮನೆ ರೀಚ್ ಆಗ್ಬೇಕು ಇವಾಗ ನಾವು. ಅಲ್ಲೇ ಪಾಪುನ ಮಾತಾಡಿಸ್ಕೊಂಡು ಇವಳು ಬರ್ತಾ ಇದ್ದಾಳೆ. ಆ್ಯಂಡ್ ಐಶು ತಮ್ಮ, ಇವಳು ಐಶು, ಇವಳು ತಮ್ಮ ಕೂತಿದ್ದಾನೆ, ಈಗ ಹೋಗ್ತಾಳೆ ಮಾತಾಡ್ಸೋಕ್ಕೆ. ಯಾರೋ ಫ್ರೀ ಸಿಮ್ ಕೊಟ್ರಂತೆ ಅವನಿಗೆ, ಅದೇ ನನಗೆ ಶಾಕ್ ಆಗಿದ್ದು. ಆ್ಯಂಡ್ ನಾನು ಈಗ ಎಲ್ಲ ಮುಗಿಸ್ಕೊಂಡು 5:30 ಡ್ಯೂಟಿ ಟೈಮ್ ಆಯಿತು, ಡ್ಯೂಟಿ ಟೈಮ್ಗೆ ಹೋಗ್ತಿದ್ದೀನಿ. Thanks for.